Emotional independence. ಪ್ರತಿಯೊಬ್ಬ ಮನುಷ್ಯನಿಗೂ ಸ್ವಾತಂತ್ರ್ಯ ಅನ್ನೋದು ಬೇಕೇ ಬೇಕು. ನಾವು ಏನನ್ನ ಹಾಕೋಬೇಕು, ಏನನ್ನ ತಿನ್ನಬೇಕು, ಯಾರ ಜೊತೆ ಇರಬೇಕು, ಎಲ್ಲಿ ಹೋಗಬೇಕು, ಎಲ್ಲ ಮನುಷ್ಯನಿಗೆ ಒಂದು ಆಸೆ ಏನಪ್ಪ ಅಂತ ಹೇಳಿದ್ರೆ ತನ್ನಿಷ್ಟದಂತೆ ತಾನು ಬದುಕೋದು. ಆದರೆ ನಾವು ನಮ್ಮ ಗೊತ್ತಿಲ್ಲದ ಹಾಗೆ ಒಂದು ಕಟ್ಟುಪಾಡನ್ನು ಮಾಡ್ಕೊಂಡಿರ್ತೀವಿ. ಏನು ಗೊತ್ತಾ? ಅದು ಎಮೋಷ್ನಲ್ ಡಿಪೆಂಡೆನ್ಸಿ. ನೋಡಿ, ನಾವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರ ಮೂಡ್ ಮೇಲೆ ನಮ್ಮ ಖುಷಿ ಡಿಪೆಂಡ್ ಆಗಿರುತ್ತೆ. ಈಗ ನೀವು ಯಾರೋ ಒಬ್ರನ್ನ ತುಂಬಾನೇ ಹಚ್ಕೊಂಡಿರ್ತೀರಾ, ಅವ್ರು ಏನಾದರೂ ನಿಮ್ಮ ಹತ್ರ ತುಂಬಾನೇ ಸೆಟ್ಟಲ್ಲಿ ಮಾತಾಡಿದ್ರೆ ನಿಮ್ಮ ಇಡೀ ದಿನ ಹೋಯ್ತು ಅಂತಾನೆ. ಅಥವಾ ಅವ್ರು ತುಂಬಾನೇ ಖುಷಿಯಾಗಿ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡೋದು ಅಂತ ಹೇಳಿದ್ರೆ ಇಡೀ ದಿನ ನೀವು ಖುಷಿಯಾಗಿರ್ತೀರಾ. ನಿಮ್ಮ ಸಂಗಾತಿ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಆಗಿರ್ಬೋದು ಅಥವಾ ಯಾರ ಮೇಲೆ ನಿಮಗೆ ತುಂಬಾನೇ ಎಮೋಷ್ನಲ್ ಡಿಪೆಂಡೆನ್ಸಿ ಇರುತ್ತೋ ಅವರು ಬೇಜಾರಾಗಿದ್ದಾರೆ ಅಂತ ಹೇಳಿದ್ರೆ ನೀವು ಬೇಜಾರಾಗಿರ್ತೀರಾ. ನಿಮಗೆ ಅವರು ಸಿಟ್ಟು ಮಾಡಿಕೊಂಡ್ರೆ ನಿಮ್ಮ ದಿನ ಹಾಳಾಗ್ತಾ ಹೋಗುತ್ತೆ. ಆದರೆ ಈ ಎಮೋಷ್ನಲ್ ಡಿಪೆಂಡೆನ್ಸಿ ಎಷ್ಟರ ಮಾತ್ರಕ್ಕೆ ಸರಿ, ಇದರಿಂದ ನಾವು ಮಾನಸಿಕ ಕಾಯಿಲೆಗೆ ಒಳಗಾಗ್ತೀವಾ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ನಮಗೆ ಈ ಎಮೋಷ್ನಲ್ ಡಿಪೆಂಡೆನ್ಸಿ ಯಾಕೆ ಬರುತ್ತೆ ನೋಡಿ, most of the time emotional dependency ಯಾಕೆ ಬರುತ್ತಪ್ಪ ಅಂತ ಹೇಳಿದ್ರೆ ಚೈಲ್ಡ್ಹುಡ್ ಟ್ರಾಮಾಯಿಂದ. ಯಾಕಂತ ಹೇಳಿದ್ರೆ ನಮಗೆ ಸಣ್ಣ ವಯಸ್ಸಲ್ಲಿ ಯಾವಾಗ ನಮ್ಮ ಪೇರೆಂಟ್ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿಗಳು ನಮಗೆ ಆ ಎಮೋಷ್ನಲ್ ಬಾಂಡಿಂಗನ್ನು ಕೊಡದೇ ಇದ್ದಾಗ ನಾವೇನು ಮಾಡ್ತೀವಿ, ನಾವು ಬೆಳೀತಾ ಬೆಳೀತಾ ನಮ್ಮ ಪಾರ್ಟ್ನರಲ್ಲಿ ನೋಡ್ತಾ ಹೋಗ್ತೀವಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ಮಿರರ್ ರಿಲೇಷನ್ಶಿಪ್ ಯಾರೊಟ್ಟಿಗೆ ಇರುತ್ತೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯೊಟ್ಟಿಗೆ ಅಥವಾ ನೀವು ಪ್ರೀತಿ ಮಾಡ್ತಾ ಇರ್ತದ್ರೊಟ್ಟಿಗೆ. ಯಾಕಂತ ಹೇಳಿದ್ರೆ ನಾವು ಎಲ್ಲರ ಹತ್ರ ನೋಡಿ, ನಮಗೆ ಈಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ನಂದೊಂದು ಮುಖ ಇರುತ್ತೆ, ನನ್ನ ಸಂಗಾತಿ ಹತ್ರ ಇನ್ನೊಂದು ಮುಖ ಇರುತ್ತೆ, ತುಂಬ ನನ್ನ ಆತ್ಮೀಯರ ಹತ್ರ ಜೊತೆ ಇನ್ನೊಂದು ಮುಖ ಇರುತ್ತೆ. ಆದರೆ ನಮ್ಮ ಕೋರ್ ರಿಲೇಷನ್ಶಿಪ್, ನನ್ನೊಟ್ಟಿಗಿರತಕ್ಕಂಥ ಸಂಬಂಧವನ್ನು ನಾನು ನನ್ನ ಪಾರ್ಟ್ನರ್ ಒಟ್ಟಿಗೆ ರಿಫ್ಲೆಕ್ಟ್ ಮಾಡ್ತಾ ಇರ್ತೀನಿ. ಹಾಗಾಗಿ ಈ ಮಿರರ್ ರಿಲೇಷನ್ಶಿಪ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಯಾವಾಗ ನಿಮಗೆ ಸಣ್ಣ ವಯಸ್ಸಲ್ಲಿ ನಿಮಗೆ ವ್ಯಾಲಿಡೇಷನ್ ಸಿಕ್ಕಿರಲ್ಲ, ಆ ಪ್ರೀತಿ ಸಿಕ್ಕಿರಲ್ಲ, ಅಥವಾ ನೀವು ನಿಮ್ಮ ಪೇರೆಂಟ್ಸ್ ಒಟ್ಟಿಗೆ ಆ ಎಮೋಷ್ನಲ್ ಬಾಂಧವ್ಯತೆ ನಿಮ್ಮಲ್ಲಿ ಯಾವಾಗ ಇರಲಿಲ್ಲ, ಆ ಎಮೋಷ್ನಲ್ ಇಂಟಿಮೆಸಿ ಅಂತ ಕರಿತೀವಿ, ಅದು ಯಾವಾಗ ಸಿಗದೆ ಹೋದಾಗ ನಾವು ನಮ್ಮ ಪಾರ್ಟ್ನರ್ ಮೇಲೆ ಡಿಪೆಂಡ್ ಮಾಡಲಿಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ಇದೇನಾಗತ್ತೆ ಅಂತ ಹೇಳಿದ್ರೆ ಆ ಎಮೋಷ್ನಲ್ ಡಿಪೆಂಡೆನ್ಸಿ ನಾವು ಯಾವಾಗ ಅಂತ ಹೇಳಿದ್ರೆ ನಮ್ಮನ್ನು ಯಾರೋ ಒಬ್ರು ಸಂತೋಷ ಪಡಿಸ್ಬೇಕು, ನಮಗೆ ಯಾರೋ ಒಬ್ರು ವ್ಯಾಲಿಡೇಷನ್ ಕೊಡಿಸ್ಬೇಕು, ನನಗೆ ಯಾರೋ ಒಬ್ರು ಪ್ರೀತಿ ತೋರಿಸ್ಬೇಕು ಅಂತ ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತಾ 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 ಹೋಗ್ತೀವೋ ಆಗ ಆ ಭಾರ ತಡೆಯೋಕ್ಕಾಗದೆ ನಮ್ಮ ಜೊತೆ ಇರ್ತಕ್ಕಂತಹವರು ಕೂಡ ಬಿಟ್ಟು ಹೊಟ್ಟೋಗ್ತಾರೆ. ನೋಡಿ, ನಿಮ್ಮನ್ನು ಸಂತೋಷ ಪಡಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ಸಂತೋಷ ಪಡಬೇಕು ಅನ್ನೋದು ಒಂದು ಚಾಯ್ಸ್ ಆಗಿರಬೇಕು. Happiness should be your choice. ನೀವು ಯಾವಾಗ ನಾನು ಖುಷಿಯಾಗಿರ್ಬೇಕು ಅಂತ ಡಿಸೈಡ್ ಮಾಡ್ತೀರೋ ಅವತ್ತು ನೀವು ಖುಷಿಯಾಗಿರ್ತೀರ. ಹಾಗಾಗಿ ಆ ಎಮೋಷ್ನಲ್ ಡಿಪೆಂಡೆನ್ಸಿಯನ್ನು ಇಟ್ಕೋಬೇಡಿ. ಮತ್ತೆ ಇನ್ನೊಂದು ಮುಟ್ಟಾಳ್ತನ ನಾವು ಎಲ್ಲರೂ ಮಾಡ್ತೀವಿ, ಏನು ಗೊತ್ತಾ? ಯಾರೋ ನಮಗೆ ತುಂಬ ನೋವು ಮಾಡಿರ್ತಾರೆ, ಹರ್ಟ್ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರತ್ತೆ ನಿಮಗೆ ಹರ್ಟ್ ಮಾಡ್ತಾ ಇದ್ದೀನಿ, ನಿಮಗೆ ನೋವು ಮಾಡ್ತಾ ಇದ್ದೀನಿ ಅಂತ. ಆ ವ್ಯಕ್ತಿ ಬಂದು ನಮಗೆ ಸಾರಿ ಕೇಳಬೇಕು, ಆ ವ್ಯಕ್ತಿ ಬಂದು ನನ್ನನ್ನು ಸರಿ ಮಾಡಬೇಕು, ಆ ವ್ಯಕ್ತಿ ನಿಮ್ಮ ಹಾರ್ಟನ್ನು ಬ್ರೇಕ್ ಮಾಡಿರ್ತಾರಲ್ಲ, ಅವ್ರು ಬಂದು ಮತ್ತೆ ಜೋಡಿಸ್ಬೇಕು ಅಂತ ಕಾಯ್ತಾ ಇರ್ತೀರ.
ನೋಡಿ, ಒಬ್ಬರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮನ್ನು ಬ್ರೇಕ್ ಮಾಡಲ್ಲ, ನಿಮ್ಮನ್ನು ಹರ್ಟ್ ಮಾಡಲ್ಲ. ಹಾಗೆ ಮಾಡಿದ್ದಾರೆ ಅಂತ ಅಂದಮೇಲೆ ನಿಮಗೆ ಗೊತ್ತು ನೀವು ಎಲ್ಲಿದ್ದೀರಾ ಅವರ ಜೀವನದಲ್ಲಿ ಅಂತ. ಹಾಗಾಗಿ ಯಾರು ನಿಮ್ಮನ್ನು ನಶಿಸಿರ್ತಾರೆ, ಯಾರು ನಿಮ್ಮನ್ನು ಮುರಿದಿರ್ತಾರೆ, ಅವ್ರು ಬಂದು ಸರಿಪಡಿಸ್ಲಿಕ್ಕೆ ಕಾಯ್ತಾ ನಿಂತ್ಕೊಬೇಡಿ. ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ನೀವು ಹೀಲ್ ಮಾಡ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ನಿಮ್ಮ ಮೇಲೆ ನಿಮಗೆ ಡಿಪೆಂಡೆನ್ಸಿ ಇರಲಿ. ಒಬ್ಬರೇ ಹೋಗಿ ರೆಸ್ಟೋರೆಂಟಿಗೆ ಹೋಗಿ, ಒಬ್ಬರೇ ಸುತ್ತಾಡಿ ದೇಶ ಇಡೀ, ಒಬ್ಬರೇ ಟ್ರಾವೆಲ್ ಮಾಡಿ, ಒಬ್ಬರೇ ಏನು ಮೂವಿ ಬೇಕಾ ಹೋಗಿ ನೋಡಿ. ಆ ಎಮೋಷ್ನಲ್ ಇಂಡಿಪೆಂಡೆನ್ಸಿ ಇರುತ್ತಲ್ಲ, ಅದು ನಿಮ್ಗೆ ಯಾವಾಗ ಬರುತ್ತೋ ಯಾರು ನಿಮ್ಮ ಜೀವನದಲ್ಲಿ ನಿಮಗೆ ನೋವು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಿಮಗೆ ಹರ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ತಿಳ್ಕೊಳ್ಳಿ, ನೀವು ಹುಟ್ಟುವಾಗ ಓಹೋ ನಾನು ಈ ವ್ಯಕ್ತಿಯನ್ನು ಮೀಟ್ ಮಾಡ್ತೀನಿ, ನನ್ನ ಲೈಫಲ್ಲಿ ಯಾರೋ ಒಬ್ರು ಬರ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಜೊತೆ ಇರ್ತಾರೆ ಅಂತ ನಾವು ನೋಡ್ಕೊಂಡು ಯಾವತ್ತೂ ಬಂದಿಲ್ಲ. ನೋಡಿ, ಯಾರ್ಯಾರು ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಶಾಶ್ವತ ಅಲ್ವೇ ಅಲ್ಲ. ನಮ್ಮ ಹುಟ್ಟಿರ್ತಕ್ಕಂತಹ, ನಾವು ನಂಬ್ಕೊಂಡು ಹುಟ್ಟಿರ್ತಕ್ಕಂತಹ ತಂದೆ ತಾಯಿಗಳೇ ನಾವು ಸಾಯೋ ತನಕ ನಮ್ಮ ಜೊತೆ ಇರಲ್ಲ ಕಣ್ರಿ. ಅಂಥದ್ರಲ್ಲಿ ಯಾವುದೋ ಒಂದು ರಿಲೇಷನ್ಶಿಪ್ ಬಂತು, ಚೆನ್ನಾಗಿತ್ತು, ಆ ಋಣ ಅಷ್ಟೇ ಇತ್ತು ಅಂತ ಹೇಳ್ಬಿಟ್ಟು ಬಿಟ್ಬಿಡಿ ಹೊರತು ಅದ್ರ ಮೇಲೆ ಯಾವಾಗ ತುಂಬಾ ಡಿಪೆಂಡೆನ್ಸಿ ಇರ್ತಾರೆ, ಓ ಈ ವ್ಯಕ್ತಿಯಿಂದ ನನಗೆ ಸಂತೋಷ ಬರಬೇಕು, ನನ್ನ ಮಕ್ಕಳಿಂದ ನನಗೆ ಸಂತೋಷ ಪಡಿಬೇಕು, ನನ್ನ ಗಂಡನಿಂದ ನನಗೆ ಸಂತೋಷ ಪಡಬೇಕು, ನನ್ನ ಹೆಂಡತಿಯಿಂದ ನಾನು ಸಂತೋಷವನ್ನು ಪಡಿಬೇಕು, ಅವಳು ಹಿಂಗೆ ಮಾಡಿದ್ಲು ಅದಕ್ಕೆ ನಂಗೆ ಬೇಜಾರಾಯಿತು, ಅವ್ನು ಹಿಂಗೆ ಮಾಡ್ದ ಹಂಗೆ ಬೇಜಾರಾಯಿತು ಅಂತ ನಾವು ಯಾವಾಗ ಯಾರೋ ನಮ್ಗೆ ಹರ್ಟ್ ಮಾಡೋದಕ್ಕೆ ಬಿಡ್ತಾ ಇರ್ತೀವಿ, ಯಾರಿಂದನೋ ಹರ್ಟ್ ಆಗ್ತಾ ಇರ್ತೀವಿ. ಫೋನ್ ಮಾಡಲಿಲ್ವಾ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಂದು ನಿಮ್ಮನ್ನ ಮೀಟ್ ಮಾಡಲಿಲ್ವಾ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬರು ವಿಭಿನ್ನವಾಗಿರ್ತಾರೆ ಪ್ರಪಂಚದಲ್ಲಿ, ಎಲ್ಲರೂ ಎಲ್ಲರ ಥರನೇ ಎಲ್ಲರೂ ಒಂದೇ ಥರ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಇಂಡಿಪೆಂಡೆನ್ಸನ್ನು ಸೆಲೆಬ್ರೇಟ್ ಮಾಡಿ, ಆ ವಿಭಿನ್ನತೆಯನ್ನು ಸೆಲೆಬ್ರೇಟ್ ಮಾಡಿ, ನಿಮ್ಮನ್ನು ನೀವು ಕಂಫರ್ಟಬಲ್ ಆಗಿರಿ. ಯಾವಾಗ ನಿಮ್ಮ ಸೋಲ್ ಅಂತ ಹೇಳಿದ್ರೆ ನಿಮ್ಮ ಆತ್ಮ ಜೊತೆ ನೀವು ಸೆಂಟರ್ಡ್ ಆಗಿರ್ತೀರ, ನಿಮ್ಮ ಜೊತೆ ನಿಮಗೊಂದು ಒಳ್ಳೆ ಬಾಂಧವ್ಯತೆ ಇರುತ್ತೆ, ಅಮೇಝಿಂಗ್ ಬ್ಯೂಟಿಫುಲ್ ರಿಲೇಷನ್ಶಿಪ್ಸ್ ನೀವು ಕ್ರಿಯೇಟ್ ಮಾಡ್ತೀರಾ, ನಿಮ್ಮನ್ನು ಜನ ಹುಡ್ಕೊಂಡು ಬರ್ತಾರೆ. ಹಾಗೆ ನೀವಾಗಬೇಕು. ಆ ಎಮೋಷ್ನಲ್ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.